ಎಸ್ ಸರ್, ಯಶ್ ಸರ್ ನೋಡಿದ್ದಾರೆ. ಸೊ ನೋಡಿದ್ದಾರೆ, ಒಂದು ತಿಂಗಳು ಮುಂಚೆನೆ ನೋಡಿದ್ದಾರೆ. ಟ್ರೈಲರ್ ಕೂಡ ಇಷ್ಟ ಆಗಿದೆ. ಕಂಟೆಂಟ್ನ ಕೆಲವು ಭಾಗಗಳನ್ನು ಕೂಡ ನೋಡಿದ್ದಾರೆ. ಇವತ್ತು ಬೆಳಗ್ಗೆನೂ ಫೋನ್ ಮಾಡಿದ್ದಾರೆ, ತುಂಬ ಒಳ್ಳೆಯದಾಗಲಿ ಅಂತಲೂ ಹೇಳಿದ್ದಾರೆ. ಬಟ್ ಪ್ರತ್ಯಕ್ಷವಾಗಿ ಬಂದು ನಿಂತು ಸಪೋರ್ಟ್ ಮಾಡುವಂಥ ಸ್ಥಿತಿಯಲ್ಲಿ ಅವ್ರ ಕೆಲಸ ಕಾರ್ಯಗಳು ಇಲ್ಲದೆ ಇರೋದ್ರಿಂದ, ಸೊ ಅವ್ರು ಏನು ಮಾಡ್ಬೋದು ಅಂತ ಅನಿಸುತ್ತೋ ಅದನ್ನು ಈಗಾಗಲೇ ಸ್ವಲ್ಪ ಮಾಡಿರ್ತಾರೆ. ಇನ್ನು ಮುಂದೆ ಇನ್ನಷ್ಟು ಖಂಡಿತ ಮಾಡಿಕೊಡ್ತಾರೆ. ಎಸ್ ಸರ್, ಯಶ್ ಸರ್ ನೋಡಿದ್ದಾರೆ. ಸೊ ನೋಡಿದ್ದಾರೆ, ಒಂದು ತಿಂಗಳು ಮುಂಚೆನೆ ನೋಡಿದ್ದಾರೆ. ಟ್ರೈಲರ್ ಕೂಡ ಇಷ್ಟ ಆಗಿದೆ. ಕಂಟೆಂಟ್ನ ಕೆಲವು ಭಾಗಗಳನ್ನು ಕೂಡ ನೋಡಿದ್ದಾರೆ. ಇವತ್ತು ಬೆಳಗ್ಗೆನೂ ಫೋನ್ ಮಾಡಿದ್ದಾರೆ, ತುಂಬ ಒಳ್ಳೆಯದಾಗಲಿ ಅಂತಲೂ ಹೇಳಿದ್ದಾರೆ. ಬಟ್ ಪ್ರತ್ಯಕ್ಷವಾಗಿ ಬಂದು ನಿಂತು ಸಪೋರ್ಟ್ ಮಾಡುವಂಥ ಸ್ಥಿತಿಯಲ್ಲಿ ಅವ್ರ ಕೆಲಸ ಕಾರ್ಯಗಳು ಇಲ್ಲದೆ ಇರೋದ್ರಿಂದ, ಸೊ ಅವ್ರು ಏನು ಮಾಡ್ಬೋದು ಅಂತ ಅನಿಸುತ್ತೋ ಅದನ್ನು ಈಗಾಗಲೇ ಸ್ವಲ್ಪ ಮಾಡಿರ್ತಾರೆ. ಇನ್ನು ಮುಂದೆ ಇನ್ನಷ್ಟು ಖಂಡಿತ ಮಾಡಿಕೊಡ್ತಾರೆ. ಎಸ್ ಸರ್, ಯಶ್ ಸರ್ ನೋಡಿದ್ದಾರೆ. ಸೊ ನೋಡಿದ್ದಾರೆ, ಒಂದು ತಿಂಗಳು ಮುಂಚೆನೆ ನೋಡಿದ್ದಾರೆ. ಟ್ರೈಲರ್ ಕೂಡ ಇಷ್ಟ ಆಗಿದೆ. ಕಂಟೆಂಟ್ನ ಕೆಲವು ಭಾಗಗಳನ್ನು ಕೂಡ ನೋಡಿದ್ದಾರೆ. ಇವತ್ತು ಬೆಳಗ್ಗೆನೂ ಫೋನ್ ಮಾಡಿದ್ದಾರೆ, ತುಂಬ ಒಳ್ಳೆಯದಾಗಲಿ ಅಂತಲೂ ಹೇಳಿದ್ದಾರೆ. ಬಟ್ ಪ್ರತ್ಯಕ್ಷವಾಗಿ ಬಂದು ನಿಂತು ಸಪೋರ್ಟ್ ಮಾಡುವಂಥ ಸ್ಥಿತಿಯಲ್ಲಿ ಅವ್ರ ಕೆಲಸ ಕಾರ್ಯಗಳು ಇಲ್ಲದೆ ಇರೋದ್ರಿಂದ, ಸೊ ಅವ್ರು ಏನು ಮಾಡ್ಬೋದು ಅಂತ ಅನಿಸುತ್ತೋ ಅದನ್ನು ಈಗಾಗಲೇ ಸ್ವಲ್ಪ ಮಾಡಿರ್ತಾರೆ. ಇನ್ನು ಮುಂದೆ ಇನ್ನಷ್ಟು ಖಂಡಿತ ಮಾಡಿಕೊಡ್ತಾರೆ.